ಮನೆಗೆ ಹಿತ್ತಲ ಅನ್ನುವಂಥದ್ದು ಪಿತ್ತಲ್ ಅನ್ನುವಂಥ ಪದದಿಂದ ಬಂದಿರುವಂಥ ಒಂದು ಸಂಸ್ಕರಣ ಪದ ಅದು. ಆ ಒಂದು ಹಿತ್ತಲದಲ್ಲಿರುವಂಥ ಒಂದು ಬೇರು ಅದು ಎಂಥ ರೋಗಕ್ಕೆ ಬರ್ತದೆ ಅಂತ ಗೊತ್ತಾ ಹಿಡಿಬೇಕು. ಖರೆ ಅದು ಗೊತ್ತಿಲ್ಲದಕ್ಕೆ ಏನಾಗಿದೆ ಅಂದ್ರೆ ಅದೊಂದು ಕಸ ಆಗಿದೆ. ಹಿತ್ತಲದ ಆ ಔಷಧಿ ನಿನಗೆ ಗೊತ್ತಿಲ್ಲದೆ ಕಸ ಆಗಿ ಕೋದ್ಕೊಂಡು ಹೋಗಿತಿರ್ತೀವಿ. ಹಾಗೆ ನಿಮಗ ಅತ್ಯಮೂಲ್ಯವಾಗಿರುವಂತ ಈ ಮನುಷ್ಯ ಜನ್ಮವನ್ನ ಪರಮಾತ್ಮ ಕೊಟ್ಟ, ಇದನ್ನ ಏನ್ ಮಾಡಕತ್ತೀವಿ ಅಂದ್ರೆ ಗೊತ್ತಿಲ್ಲದಂಗ ಇದನ್ನ ಏನೇನೋ ಯಾವ್ಯಾವ್ದಕ್ಕೂ ಬಳಸಿ ಇದನ್ನು ವ್ಯರ್ಥ ಮಾಡಕತ್ತೀವಿ. ಅದಕ್ಕೆ ಯಾವುದಕ್ಕಾಗಿ ನಾವು ಬಳಸಬೇಕಾಗಿದೆ ಅದಕ್ಕಾಗಿ ಬಳಸಲಿಲ್ಲ ಅಂತ ಕೇಳಿದ್ರೆ ಇದು ಮಹತಿ ವಿನಷ್ಟಿ, ದೊಡ್ಡ ನಷ್ಟ, ಬಹಳ ದೊಡ್ಡ ನಷ್ಟ. ಅಂದ್ರೆ ಇವತ್ತು ಕೋಟಿ ಗಂಟ್ಲೆ ಹಣ ನೀನು ಕಳ್ಕೊಂಡಿದೆ ಅಂದ್ರೆ ನಷ್ಟ ಅಲ್ಲ, ಮತ್ತೇನೇನೋ ಮಾಡಿ ಏನೇನೋ ಹೊಲ ಮನೆ ಕಳ್ಕೊಂಡಿದೆ ಅಂದ್ರೆ ನಷ್ಟ ಅಲ್ಲ. ದೊಡ್ಡ ನಷ್ಟ ಯಾವುದು ಅಂತ ಕೇಳಿದ್ರೆ ಅತ್ಯಂತ ಶ್ರೇಷ್ಠವಾಗಿರುವಂತ ನಿನ್ನ ಉದ್ಧಾರಕ್ಕೆ ತಂದಿರತಕ್ಕಂಥ, ನಿನ್ನ ಉದ್ಧಾರ ಉದ್ಧಾರವೇ ಮೂಲ ಉದ್ದೇಶವಾಗಿರುವಂತ ಈ ನರಜನ್ಮವನ್ನು ತಗೊಂಡು ಬಂದ ಇದನ್ನ ಕಲ್ಯಾಣ ಮಾಡಿಕೊಳ್ಳಿಲ್ಲ. ನಸ ಪುನರಾವರ್ತತೆ, ಇನ್ನ ಹುಟ್ಟುವಂಗ ಮಾಡ್ಕೊಳ್ಳಿಲ್ಲ ಅಂತ ಕೇಳಿದ್ರೆ ಇದಕ್ಕಿಂತಲೂ ನಷ್ಟ ಈ ಭೂಮಿ ಮೇಲೆ ಇನ್ನೊಂದು ಇಲ್ಲವೇ ಇಲ್ಲ. ಅದಕ್ಕೆ ಮಹತಿ ವಿನಷ್ಟಿ ಅಂತ ಕರೆದ್ರು ಕರೆದ್ರು. ಬಹಳ ದೊಡ್ಡ ಲಾಸ್, ಲಾಸ್ ಆಗಿದೆ. ಏನೋ ಮಾಡಿ ಲಾಸ್ ಆಗಿದೆ ಅಂತ ಕೇಳಿದ್ರೆ ಏನೋ ಮಾಡಿ ವ್ಯವಹಾರಿಕ ಲಾಸ್ಗಳ ಲಾಸ್ ಅಲ್ಲ. ದೊಡ್ಡ ಲಾಸ್ ಯಾವುದು ಅಂತ ಕೇಳಿದ್ರೆ ಈ ಜನ್ಮವನ್ನು ಸಾರ್ಥಕ ಮಾಡ್ಕೊ ಮಾಡ್ಕೊಳ್ಳಾರ್ದೆ ಇರುವುದು ದೊಡ್ಡ ಲಾಸ್ ಅನ್ನುವಂಥದ್ದು ಮಹಾತ್ಮರ ಅಭಿಪ್ರಾಯ. ಅದಕ್ಕಾಗಿ ಇವತ್ತು ಅಧಿಕಾರಿ, ಸಂಬಂಧ, ವಿಷಯ ಮತ್ತು ಪ್ರಯೋಜನ ಎನ್ನುವಂಥ ಅನುಬಂಧ ಚತುಷ್ಟಯಗಳನ್ನ ಮುಂದೆ ಇಟ್ಕೊಂಡು ಅನುಬಂಧ ಚತುಷ್ಟಯ ಪದಗಳನ್ನೆಲ್ಲ ಚಿಂತನೆ ಮಾಡ್ಕೋತ ಮಾಡ್ಕೋತ ಇವತ್ತ ತದಂತರ್ಗತವಾಗಿರುವಂತ ಒಂದು ಪದ್ಯವನ್ನ ಇವತ್ತು ಚಿಂತನೆ ಮಾಡಬೇಕಾಗಿದೆ. ಅದಕ್ಕಿಂತಲೂ ಪೂರ್ವಭಾವಿಯಾಗಿ ನಾವೆಲ್ಲ ಬಹಳಷ್ಟು ಸುಖಕ್ಕ ಸಾಧನ ಅಂತ ಅನ್ಕೊಂಡಿರುವಂತವರು. ನಿಮ್ಮ ಮನ್ಯಾಗ ಏನ್ ಮಾಡಿದ್ರಿ ಅಂದ್ರೆ ಸುಖ ಕೊಡ್ತಾವ ಅಂತ ಹೇಳ್ಕೊಂಡ ಬಹಳ ಸಾಮಗ್ರಿಗಳನ್ನು ಕೂಡ ಇಟ್ಕೊಂಡಿದ್ದೀವಿ. ಕೆಲವಷ್ಟು ಮಂದಿಗೆ ಕೆಲವಷ್ಟು ಭ್ರಮೆ, ಏನ್ ಕೆಲವಷ್ಟಕ್ಕ ತಲೆಯಾಗ ಬೂಟ್ ಹೊತ್ಬಿಟ್ಟಿದಾವ.
ಕೆಲವಷ್ಟು ಮಂದಿಗೆ ಏನ್ ಬೇಕಾಗಿದೆ ಅಂದ್ರೆ ಒಂದೊಂದು ಅಧಿಕಾರಿ ಬೇಕಾಗಿದೆ. ಕರೀತಾರೆ ಶರೀರಂ ಸ್ವರೂಪಂ. ಶರೀರ ಬಹಳ ಚಂದಿದೆ. ಶರೀರಂ ಸ್ವರೂಪಂ, ಶರೀರ ಬಹಳ ಚಂದಿದೆ. ತಥಾ ವಾ ಕಲತ್ರಂ, ಕಲತ್ರಮ ಹೆಂಡತಿ. ನಿನ್ನ ಶರೀರ ಎಷ್ಟು ಸುಂದರವಾಗಿದೆಯೋ ಅಷ್ಟೇ ಸುಂದರಳಾದಂತ ಹೆಂಡತಿ ಇದ್ದಾಳೆ. ಅಂದ್ರೂ ಕೂಡ ಅಂದರೂ ಕೂಡ ನಿನಗೆ ಸುಖ ಅದರಿಂದ ಸಿಗುವುದಿಲ್ಲ. ಶರೀರಂ ಸ್ವರೂಪಂ ತಥಾ ವಾ ಕಲತ್ರಂ ಯಶಶ್ಚಾರು ಚಿತ್ರಂ. ನಿನ್ನ ಕೀರ್ತಿ ಒಂದೇ ಕಡೆ ಅಲ್ಲ, ಹತ್ತು ದಿಕ್ಕಿಗೆ ದಶ ದಿಶೆಯಲ್ಲಿಯೂ ಕೂಡ ನಿನ್ನ ಕೀರ್ತಿ ಹಬ್ಬಿದೆ. ನಿನ್ನ ಎಲ್ಲರೂ ಕೊಂಡಾಡ್ತಾರಂದ್ರು ಕೂಡ ನಿನ್ನ ಕೊಂಡಾಡ್ತಾರಂತಂದ್ರೆ ನೀನು ನಿನ್ನ ಅದರಿಂದ ಸುಖ ನಿನಗೆ ಸಿಗುವುದಿಲ್ಲ. ಕೊಂಡಾಡಬಹುದು, ಏನ್ ಮಾಡೋದು? ಕೊಂಡಾಡಿದ್ರೆ ಏನು ಏನು ಏನಾಗೋದೈತಿ? ಅದರಿಂದಲೂ ಪ್ರಯೋಜನ ಇಲ್ಲ, ಪರಮ ಪ್ರಯೋಜನ ಸಿಗುವುದಿಲ್ಲ. ಬಹಳ ಮಂದಿ ಕೊಂಡಾಡ್ತಾರ, ಬಹಳ ಮಂದಿ ವರ್ಣನೆ ಮಾಡ್ತಾರಂದ್ರು ಅದರಿಂದಲೂ ನಿನಗೆ ಲಾಭ ಇಲ್ಲ. ನಿನಗೇನು ಲಾಭ ಸಿಗೋದು? ನಾನು ನಿಮಗೊಂದು ಉದಾಹರಣೆ ಹೇಳ್ತೀನಿ. ಇಲ್ಲಿ ಎಂ ಕೆ ಹುಬ್ಬಳ್ಳಿ ಒಳಗೆ ಒಬ್ಬ ರಾಜಕೀಯ ವ್ಯಕ್ತಿ ಇದ್ದ. ಅವ್ರ ಹೆಸರು ಏನಂದ್ರೆ ಬೆಂಕಿ ಚಿನ್ನಯ್ಯ ಸ್ವಾಮಿ ಅಂತ. ಕೆಲವು ಮಂದಿ ಗೊತ್ತೈತಿ ಇಲ್ಲೋ ಗೊತ್ತಿಲ್ಲ. ಬೆಂಕಿ ಚಿನ್ನಯ್ಯ ಸ್ವಾಮಿ ಅಂತ ಇದ್ದ ರಾಜಕೀಯ ಮನುಷ್ಯ. ಅವೇನು ಮಾಡಿದ ಅಂದ್ರೆ ಭಾಷಣ ಮಾಡಕತ್ರ ಎಂತೆಂಥವರು ಅವನ ಭಾಷಣ ಕೇಳಿ, ಅವನ ಮಾತುಗಳನ್ನ ಕೇಳಿ ಎಲ್ಲರೂ ಎಲ್ಲರೂ ಹುಚ್ಚರಾಗಬೇಕು. ಹಂಗ ರಾಜಕೀಯವಾಗಿ ಮಾತಾಡುವಂತ ಒಂದು ಕಲೆ ಇತ್ತು ಅವನಲ್ಲಿ. ಬಡದು ಬಡಪ ಅದೇನು ಎಷ್ಟು ತಿಂಡಿ ಏನಾದ್ರು ತಿಂದು ಮಾಡೋದು, ಅದೇನು ಕಡಿಯುವುದಿಲ್ಲ, ಕತ್ತರುವುದಿಲ್ಲ, ಏನಾಗುವುದಿಲ್ಲ, ಏನಿಲ್ಲ. ಸಂಗೊಳ್ಳಿ ರಾಯಣ್ಣನ ಊರಿನವ್ರು ಅಂತೀವ್ರು. ಒಂದು ಇದು ಹುಳ ಬಂದೈತಿ ಜಿಗಾಡಕತ್ತ ಸಂಗೊಳ್ಳಿ ರಾಯಣ್ಣನ ಹೆಸರು ಕೆಡ್ಸವ್ರು ನೀವು. ಮೊದಲ ಹಾವು ರಾಣಿ ಅಂತ ಹೆಸರು ಅದಕ್ಕೆ, ರಾಜನೂ ಅಲ್ಲ ಅದು. ಇನ್ನು ಅಕಸ್ಮಾತ್ ನಾವು ರಾಜಾನ ಬಂದಂದ್ರೆ ಹ್ಮ್ ಎಲ್ಲರನ್ನೂ ತುಳಿದಾಡಿ ನಮ್ಮ ಮ್ಯಾಲ ಬಿದ್ದು ಹೋಗ್ತದೆ ಬಿಡಿ, ಹೋಗ್ತದೆ.
ಯಶಶ್ಚಾರು ಚಿತ್ರಂ. ಅವ ಏನ್ ಮಾಡಿದ ಬೆಂಕಿ ಚೆನ್ನೈ ಸ್ವಾಮಿ ಅಂದ್ರೆ, ಅವನು ಭಾಷಣ ಕೇಳಿ ಅವನ್ನ ಭಾಷಣ ಮಾಡಿಸ್ಬೇಕಂತ ತಿಳ್ಕೊಂಡ ದೊಡ್ಡ ಹುಬ್ಳಿ ಕರ್ಕೊಂಡು ಹೋದ್ರಂತ. ಕರ್ಕೊಂಡು ಹೋಗೋ ಕಾಲಕ್ಕೆ ಆನಿ ಮೇಲೆ ಕರ್ಕೊಂಡು ಹೋಗಿದಾರೆ. ಮೆರವಣಿಗೆ ಮಾಡ್ಕೊಂತ ಹೋದ್ರು. ಮೆರವಣಿಗೆ ಮಾಡ್ಕೊಂತ ಆನಿ ಮೇಲೆ ಕರ್ಕೊಂಡು ಹೋದ್ರು. ಕರ್ಕೊಂಡು ಹೋಗಿ ಬಹಳ ಹಾರ ತುರಾಯಿ ಅದು ಇದು ಸನ್ಮಾನ ಎಲ್ಲ ಮಾಡಿದ್ರಂತೆ. ಆನಿ ಮೇಲೆ ಕರ್ಕೊಂಡು ಹೋದ್ರು, ಬೇಕಾದ್ರೆ ಸನ್ಮಾನ ಮಾಡಿದ್ರು, ಬೇಕಾದಾಯ್ತು. ಇವಂಗ ಏನ್ ಮಾಡಿದ್ರು, ಸನ್ಮಾನ ಮಾಡಿ ಭಾಷಣ ಮಾಡಿದ, ಎಲ್ಲ ಮಾಡಿದ. ಕೊನೆಗೆ ಬಂದ ಇನ್ನು ಊರಿಗೆ ಹೋಗ್ಬೇಕಂತ ಬಂದ, ಕಿಶೆದಾಗ ಹತ್ತು ಪೈಸಾ ಇಲ್ಲ ಅವನ ಕಿಶೆದಾಗ. ಮಂದಿನ ಕೇಳ್ತಾನ, ಆನಿ ಮೇಲೆ ಬರೋರಿಗೆ ಮಾಡಿದಾರು. ಮಂದಿನ ಏನಾದ್ರು ಕೊಡ್ರಿ, ಬಸ್ಸಿಗೆ ದುಡ್ಡು ಕೊಡ್ರಿ ಅಂತ ಕೇಳಿದ್ರೆ ಆನಿ ಮೇಲೆ ಬರೋರಿಗೆ ಮಾಡಿದವ ಇನ್ನೊಬ್ರು ಕೈ ಒಡ್ಡಿ ಹಂಗೆ ಕೇಳ್ತಾನ. ಹಿಂಗ ನಿಮ್ಮನ್ನು ಬಹಳ ವರ್ಣನೆ ಮಾಡ್ತಾರಂತಂದ್ರು ನಿಮಗ ಲಾಭ ಏನೂ ಇಲ್ಲ. ಏನಾಗೋದು ವರ್ಣನೆ ಮಾಡೋದ್ರಿಂದ? ನಿಮ್ಮನ್ನ ಹಂಗ ಹಿಂಗ ಅದು ಇದು ಆಳ ನಮ್ಮ ಅರಸನೆಂದು ಗೋಳೈಸುವಂತೆ ನಿಜಗುಣರು ಬರೀತಾನೆ. ಒಬ್ಬ ಮನೆಯೊಳಗಿರುವಂತ ಆಳನ್ನ ಏ ನೀ ಮಹಾರಾಜ ಮಹಾರಾಜ ಅಂದ್ರ ಅವ ಮಹಾರಾಜ ಆಗ್ತಾನ. ಅದ್ನಿಂದ ಏನಾರ ಕೆಲಸ ಕೆಲಸ ಮಾಡಿಕೊಡ್ಬೋದು. ಆಳನ ಅರಸನೆಂದು ಗೋಳೈಸುವಂತೆ ನಿಜಗುಣರು ಬಹಳ ಚಂದ ಬರೀತಾರೆ. ಒಬ್ಬ ಮನೆಯೊಳಗಿನ ಆಳನ್ನ ಅರಸ ರಾಜ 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 ಅಂತಂದ್ರೆ ಇನ್ನಷ್ಟು ಕೆಲಸ ಮಾಡಿಕೊಡ್ಬೋದು ಅಷ್ಟೇ. ಹಂಗ ಎಷ್ಟೇ ಅವ್ರ ಟವೆಲ್ದಾಗ ಹಾಕಿ ಹೊರಗೆ ಹೋಗೋದು ಬಿಡೋದು, ಭಾಳ ತಲೆ ಕೆಡಿಸ್ಕೊಳಕತ್ತೀರಿ ನೀವು.